वो लोग उनको ताबड़तोड़ इलाज की जरूरत है, वो बच्चे को इलाज की जरूरत है। मैं ये कह रही हूँ कि आप ताबड़तोड़ कर दीजिए इलाज।
नहीं नहीं, ऑलरेडी मैं हेल्थ इंस्पेक्टर बोल दिया कि उन्होंने जाते हैं।
अरे भाई, खाली आप बोले बोले बोल रहे ना, अभी तक तो स्टार्ट भी नहीं हुआ, बाहर है बोल के मैं बोल रही हूँ, आप बाहर है वो बोल रहे, उसको बुलाओ और स्टार्ट करो।
ಈಗ ಈಗ ಅರ್ಜೆಂಟಿಗೆ ಫೋನ್ ಮಾಡ್ತೀನಿ, ಒಂದೇ ನಿಮಿಷ ಫೋನ್ ಮಾಡ್ತೀನಿ, ಅವ್ರು ಎಲ್ಲಿದ್ದಾರೆ ಅಂತ ಕೇಳಿ.
ಕಳಿಸ್ಕೊಡಿ, ಜಲ್ದಿ ಕಳಿಸ್ಕೊಡ್ರಿ ಹಾಸ್ಪಿಟಲ್.
बोल रहे बस वही और दूसरा कुछ नहीं। आप
इमीडिएटली मैं इसको मैं इसको बातचीत करके बताता हूँ।
जी।
ಸೊಲ್ಯೂಷನ್ ಡಾಕ್ಟರ್ ಸಾಹೇಬ್ರಿಗೆ ಇಷ್ಟೊತ್ತನ ಹೇಳಿದ್ರು ಅವ್ರು. ಇಲ್ಲಿ ತನಕ ಬಿಲ್ ಗೌರ್ಮೆಂಟ್ಲೇ ಏನೋ ಫೈಲ್ ನೋಡ್ಕೇಸ ಅದು ಎಷ್ಟು ಬಿಲ್ ಆದ ಬಿಲ್ ಕೊಡ್ತೀನಿ, ಒಂದು ಎಸ್ ಐಗೆ ಅಪಾಯಿಂಟ್ಮೆಂಟ್ ಮಾಡಿ ಎಸ್ ಐಲಿಂದ ನಾ ಅದು ತರಿಸ್ಕೋತೀನಿ ಅಂತ. ನಾಯಿ ಕಚ್ಚತನ ಎಸ್ ಐ ಏನು ಮಾಡ್ಲತ್ತನ? ನಾಯಿ ಕಚ್ಕೋ ಏರಿಯಾದಾಗ ಓಡಾಡಿ ಕಚ್ಚತನ ಎಸ್ ಐ ಕೆಲಸ ಏನದ? ಕಮಿಷನರ್ ಸಾಹೇಬ್ರೆ, ಏನ್ ಮಾಡ್ತಾನೆ ಎಸ್ ಐ? ಅವ್ನ ಡ್ಯೂಟಿ ಅದ ಎಸ್ ಐದು duty.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
Sir S ಐದು ಎಸ್ ಐ ಡ್ಯೂಟಿ ಅದ, ಅವಾಗ ಏರಿಯಾ ಓಡಾಡ್ಬೇಕು, ಮಾಡ್ಬೇಕಿಲ್ಲ. ಈ ನಾಯಿ ಕಚ್ಚಿದ ಮೇಲೆ ಅದು ಟ್ರೀಟ್ಮೆಂಟ್ ಬಿಲ್ ಹೋಗಿ ಹಾಸ್ಪಿಟಲ್ ಹೋಗಿ ನೋಡ್ಲಕ್ಕ ಅವ್ನಿಗೆ ಎಸ್ ಐ ಬೇಕು. ಆ ಏರಿಯಾದಾಗ ಓಡಾಡಕ್ಕೆ ಎಸ್ ಐ ಬೇಡ. ಎಸ್ ಐ ಕೆಲಸ ಏನದ ಸರ್?
ಹಲೋ.
ಹಾಸ್ಪಿಟಲ್ನಾಗ ಎಸ್ ಐ ಕೆಲಸ, ಸಾರಿ, ಏರಿಯಾದಾಗ ಎಸ್ ಐ ಕೆಲಸ ಏನದ?
ಸರ್, ನೋಡ್ತಾರೆ ಅದು.
ನಾಯಿಗಳು ನೋಡ್ಬೇಕಲ್ಲ.
ಹಾ?
ಕ್ಲೀನ್ಲಿನೆಸ್ ನೋಡ್ಬೇಕು, ಅವ್ರು ವಾರ್ಡ್ ಅಲ್ಲಿ ಇರಬೇಕು, ವಾರ್ಡ್ ಅಲ್ಲಿ.
ಈಗ ನಮ್ಮ ಸದಸ್ಯರಿಗೆ ಜಸ್ಟ್ ಹೇಳಿದ್ರು, ಎಲ್ಲ ಮಟನ್ ಶಾಪ್ ಇಲ್ಲ, ಅಲ್ಲಿ ಯಾರು ನೋಡ್ರಿ ಅಂತ ಹೇಳಿದ್ರು. ಆ ಮಟನ್ ಶಾಪ್ ಗಾಡಿ ತಂದ ವೆಹಿಕಲ್ ನಮ್ ಗ್ಯಾರೇಜ್ ಅದ ರೀ. ಆ ಕಾಂಟ್ರಾಕ್ಟರ್ ಇರ್ಬೋದು ಇಲ್ಲಿ ಅಲ್ರಿ.
ಅದು ಇನ್ನೊಂದು ಆಯುಕ್ತರೆ.
ಸರ್, ನಾವು ಮಟನ್ ಏನು ಇದು ವೇಸ್ಟೇಜ್ ಒಯ್ತೀನಲ್ರಿ, ಅವ್ನಿಗೆ ಟೆಂಡರ್ ಆಗಿಲ್ಲ, ನೀ ಹ್ಯಾಂಗ ಹೋಯ್ತು ಅಂತ ಹೇಳಿ ಗಾಡಿ ತಕ್ಕ ನಮ್ಮ ಕಾರ್ಪೊರೇಷನ್ ಬರ್ತಾನ ಹಚ್ಚಾರ ಗಾಡಿ. ಅದು ಯಾರ ಹಚ್ಚಾರ ಕೇಳೋದು? ಯಾರ ಹಚ್ಚಾರ ನಮ್ಮದು? ಯಾರು ಹಚ್ಚಾರ ಅದು ಕೇಳ್ರಿ.
ಅದು ಯಾರೇ ಗಾಡಿ ಇಮಿಡಿಯೇಟ್
ಏನ್ ಹೇಳೋದು ಕೆಲಸ ಕಾರ್ಪೊರೇಷನ್? ಒಂದು ನಮ್ಮ ಸದಸ್ಯರು ಕೇಳಿದ್ರಿ, ಈಗ ಡೈವರ್ಟ್ ಮಾಡ್ಬೇಡ ಅಂತ ಹೇಳಿ ನಮ್ಮ ಗೋಲ ಸಾಹೇಬ್ರು ಅಂತಾರ. ಡೈವರ್ಟ್ ಯಾರು ಯಾವ್ದ್ರಿಂದ ಯಾರು ಡೈವರ್ಟ್ ಮಾಡಲ್ಲ ಸರ್. ಎಲ್ಲರೂ ಮಾತಾಡ ಸಿಟಿ ಬಗ್ಗೆದಾಗೆ ಜನರ ಸಲಹೆಗೆ ಜನರ ಬಂದ ಜನರಿಗೆ ಅನುಕೂಲ ಸಲಹೆ ಕುಂತು ಮಾತಾಡತ್ತು. ಯಾರು ಒಬ್ರಿಗೊಬ್ರು ಡೈವರ್ಟ್ ಮಾಡಲ್ಲ ಸರ್.
ಈಗ
ಅವ್ರ ಮಟನ್ ಶಾಪ್ ಗಾಡಿ ಬಂದ್ ಕೇಸಿನ ಗ್ಯಾರೇಜ್ ತಗೋ.
ಸೀಲ್ ಮಾಡಿರಿ.
ಸರ್, ನಿನ್ನೆ ಮಾಡಿ ಸರ್.
ಯಾಕೆ?
ಈಗ ಇಲ್ಲಿಗಲ್ ಅಂತ ಆಗ್ಬಿಡ್ತದೆ ಸರ್.
ಸರ್, ತಮ್ಮ ಗಮನಕ್ಕೆ ಅದ ರೀ, ತಮ್ಮ ಗಮನಕ್ಕೆ ಅದ ರೀ.
ಈಗ ಒಂದು
ಯಾಕೆ ಮಾಡಿದ್ರು ಸರ್ ಸೀದಾ?
ಇಲ್ಲಿಗಲ್ ಅಂದ್ರೆ
ಇಲ್ಲಿಗಲ್ ಲಿಫ್ಟ್ ಸರ್. ಈಗ ಒಬ್ರಿಗೆ ಟೆಂಡರ್ ಆಗ್ತದಂತಂದ್ರೆ ಅವ್ರು ಬಿಟ್ಟು ಬೇರೆ ಯಾರು ಲಿಫ್ಟ್ ಮಾಡೋಂಗಿಲ್ಲ ಸರ್. ಈಗ ಅದಕ್ಕೆ ಬಿಟ್ಟು ಬೇರೆ ಯಾವ್ದ್ರ ಗಾಡಿ ಅಗರ್ ಲಿಫ್ಟ್ ಮಾಡತ್ತಂತಂದಾಗ ಅದು ಇಲ್ಲಿಗಲ್ ಆಗ್ತದೆ ಸರ್. ಸೊ ಈಗ ಅವ್ರಿಗೆ ಕೋರ್ಟಿಗೆ ಹೋಗಿದ್ರು. ಯಾರು ನಾವು ಟೆಂಡರ್ ಮಾಡಿಕೊಟ್ಟಿದ್ವಿ ಅಶ್ರಫ್ ಅಲಿ ಸಾಗರ್ ಸಾಗರ್ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು ಅವ್ರು ಕೋರ್ಟಿಗೆ ಹೋಗ್ಯಾರ. ಇದಕ್ಕಿಂತ ಮುಂಚೆ ಟೆಂಡರ್ ಮಾಡೋಕ್ಕಿಂತ ಮುಂಚೆ ಏನಿತ್ತು, ಯಾರು ಬೇಕಾದರೂ ಲಿಫ್ಟ್ ಮಾಡ್ಕೋಬೋದಾಗಿತ್ತು.
ಈಗ ಒಂದೊಂದು ಏರ್ಲಿ.
Five five lakh ninety
tender ಯಾವಾಗ ಆಗ್ಯದ?
ಐದು ಲಕ್ಷ ರೂಪಾಯಿ.
Five lakh ninety thousand per year.
ಆಯ್ ಆಯುಕ್ತರೆ, ಈಗ ನಾವು ಟೆಂಡರ್ ಯಾರು ತೊಗೊಂಡಿರ್ತಾರೋ ಅವರೇ ಒಯ್ಬೇಕಾದ್ರೆ ಅವ್ರ ಅನುಕೂಲ ಪ್ರಕಾರ ಹೋಗ್ತಾರೆ, ಅವ್ರು ಒಯ್ದು ಸೇಲ್ ಮಾಡ್ತಾರೆ. ಅವ್ರು ಅವ್ರು ಲೇಟ್ ಮಾಡಿ ತಮ್ಮ ಅನುಕೂಲ ಬಂದಂಗೆ ಒಯ್ತಾರೋ. ಈ ಫ್ಲೀಟ್ ಒಳಗೆ, ಸಿಟಿ ಒಳಗೆ ಹಂಗೆ ಉಳಿತದೆ ಸ್ಟಾಕ್ ಅದು. ಅದಕ್ಕೆ ಐದು ಲಕ್ಷ ರೂಪಾಯಿ ವರ್ಷಕ್ಕೆ ಬರೋದ್ರ ತಲೆಗೆ ಹಾಕೋದು ಬೇಡ್ರಿ. ಫ್ರೀ ಬಿಟ್ಬಿಡ್ರಿ, ಎಲ್ಲರೂ ಒಯ್ಲಿ, ಎಲ್ಲರೂ ಒಯ್ಲಿ. ನಮ್ಗೇನು ಟೆಂಡರ್ ಕರಿಬೇಡ್ರಿ, ಯಾರು ಬೇಕು ಒಯ್ಲಿ. ಡೈಲಿ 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 ಕ್ಲೀನ್ ಆಗ್ತದ.
ಹಾ, ಹಂಗ್ ಮಾಡ್ರಿ ಸರ್, ಹಂಗ್ ಮಾಡ್ರಿ, ಹಂಗ್ ಮಾಡ್ರಿ.
ಐದು ಲಕ್ಷ ರೂಪಾಯಿ ಲೆಕ್ಕ ನಾಯಿ ಕಚ್ಚಿದವ್ರಿಗೆ ಕೊಡೋದಾಗಿದ್ದಾರ ಯಾವ್ದು ಟೆಂಡರೇ ಮಾಡಬೇಡ್ರಿ.
ಒಂದ್ ಏರಿಯಾ ವೈಸ್ ಗಾಡಿ ಅಂತ ಒಂದು ವೆಹಿಕಲ್ ಅಂತ ಬಿಟ್ಬಿಡ್ರಿ.
ಫ್ರೀ ಯಾರು ಬೇಕು ಒಯ್ಲಕ್ಕ ಕ್ಲೀನ್ ಇರ್ತದೆ, ಒಯ್ಲಿ.
ನಾರ್ತ್ ಸೌತ್ ಅಂಡ್ ಈಸ್ಟ್ ಗಾಡಿ ಅಂತ ಬಿಟ್ಬಿಡ್ರಿ, ಅವ್ರು ಮಾಡ್ತಾರ ಅವರು.
Sir, one submission sir, one submission. ಇದು ಸರ್, ಟೆಂಡರ್ ಆದ್ಮೇಲೆ ಏನಾಗ್ಯದ, ಈಗ ಈ ಸಮಸ್ಯೆ ಬಂದದ.
ಹಾಂ.
ಈ ಸಮಸ್ಯೆಗೆ ಬಗೆಹರಿಸ್ಲಿಕ್ಕೆ ನಾವು ಟೆಂಡರ್ ರದ್ದು ಮಾಡಬೇಕಾಗಿತ್ತು. ಒಂದು ಒಂದು ಇಯರ್ದಾಗೆ ರದ್ದು ಮಾಡ್ಬೇಕಂತ ನಾವು ಪ್ರಯತ್ನ ಪಟ್ಟಿದ್ವಿ. ಅವ್ರು ಹೈಕೋರ್ಟಿಗೆ ಹೋಗಿ ರಿಟ್ ಪಿಟಿಷನ್ ಹಾಕಿದ್ದಾರೆ ಸರ್.
ಹ್ಮ್.
ಅದರಿಂದ ಅದು ಹೈಕೋರ್ಟ್ ಏನು ಡೈರೆಕ್ಷನ್ ಬಂದದ, ಅನ್ಲೆಸ್ ಅಂಡ್ ಅಂಟಿಲ್ ಅವ್ರು ತ್ರೀ ಇಯರ್ಸ್ ಅಂತ ಅಗ್ರಿಮೆಂಟ್ ಆಗಿತ್ತು ಸರ್. ತ್ರೀ ಇಯರ್ಸ್ ಕಂಪ್ಲೀಟ್ ಎಲ್ಲಿ ತನಕ ಆಗೋದಿಲ್ಲ, ನಾವು ಹೊಸ ಟೆಂಡರ್ ಕರೆಯೋಗೂ ಇಲ್ಲ.
ಈಗ ಒಂದು ಟೆಕ್ನಿಕಲಿ ಕೇಳ್ರಿ, ಸಿಟಿ ಒಳಗ ಸ್ಟಾಕ್ ಉಳಿಲತ್ತದ, ಅವನ ಮೇಲೆ ಅಲಿಗೇಷನ್ ಹತ್ತು ತಪ್ಪುಗಳು ಹಚ್ಚಿ ರದ್ದು ಮಾಡ್ರಿ.
ಎ- ಎಲ್ಲ ಪ್ರಯತ್ನ ನಾನು ಮಾಡೀನಿ ಸರ್, ನನ್ನ ಹೆಸರು ಹಾಳಾಗ್ಯದ ಸರ್.
ಮಾಡ್ಬೇಕು.
ಇದು ನಂದೊಂದು ಸಬ್ಮಿಷನ್.
ಏನಾಗ್ತದ ಈಗ, ಅವ ಒಬ್ಬನೇ ಒಯ್ಬೇಕಂದಾಗ ಈ ರೀತಿ ಆಗ್ಲತ್ತದ. ಸಿಟಿ ಒಳಗೆ ಉಳಿಲತ್ತದ, ವೇಸ್ಟ್ ಅದ. ಉಳಿಯಲಿಲ್ಲ ಏನಾಗ್ತದ, ಅವ್ರದ್ದು ಶಾಪ್ದವ್ರು ಒಯ್ಬೇಕು, ಅವ್ರು ಬಿಡ್ತಾರ. ಬೆಳಗ್ಗೆ ಆಗಿದ್ದು ಸಾಯಂಕಾಲ ಇಟ್ಟರೆ ಪೂರಾ ಗಲೀಜು ನಾರ್ತದ, ಅದು ವೇಸ್ಟ್. ಏನ್ ಮಾಡ್ತಾರೆ, ಅವ್ ಬಂದಿಲ್ಲ ಅಂತಂದ್ರೆ, ಯಾರು ಟೆಂಡರ್ ಬಂದಿಲ್ಲ, ಏನ್ ಹೊರಗೆ ಹೋಗಿ ಹೋಗ್ಬಿಡ್ತಾರ. ಅಲ್ಲಿ ನಾಯಿಗಳು ಜಮಾ ಆಗ್ತಾವ.
ಟರ್ಮಿನಲಿ ಇಲ್ ಟರ್ಮಿನಲಿ ಇಲ್ಲ ಅಂದ್ರೆ ಈಗ ಡೆತ್ ಆಗತ್ತೆ ನಾಳೆನೂ ಅಥವಾ ಇವತ್ತು. ಅಂತ ನಾಯಿಗಳಿಗೆ ಆ, ಇದು ಮಾಡ್ಲಿಕ್ಕೆ, ಕಿಲ್ ಮಾಡ್ಲಿಕ್ಕೆ ನಮ್ಮ ಹತ್ರ ಪ್ರೊವಿಷನ್ ಇದೆ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ನು ಅದೇ ರೀತಿ ಇದೆ. ನಾವು ಕಿಲ್ ಮಾಡ್ಬೋದು ಆ ನಾಯಿಗಳನ್ನ. ಆದ್ರೆ ಪ್ರೊಸೀಜರ್ ಸ್ವಲ್ಪ ಸ್ಟ್ರಿಕ್ಟ್ ಇದೆ. ವೆಟ್ನರಿ ಡಾಕ್ಟರ್ಸ್ ಇರಬೇಕು, ವಿಡಿಯೋಗ್ರಫಿ ಎಲ್ಲ ಮಾಡಬೇಕು, ಆ ರೀತಿ ಗೈಡ್ಲೈನ್ಸ್ ಇದೆ. ಆದ್ರೆ ಆ ಕಂಡೀಷನ್ ಅಲ್ಲಿ ಬರ್ತಕ್ಕಂಥ ನಾಯಿಗಳದ್ದು ಸಂಖ್ಯೆ ಬಹಳ ಕಡಿಮೆ ಇದೆ. ಯಾಕಂದ್ರೆ ರೇಬೀಸ್ ಆಗಿರ್ಬೇಕು, ಇಲ್ಲಾಂದ್ರೆ ಟರ್ಮಿನಲಿ ಇಲ್ಲಿ ಇರಬೇಕು. ಸೊ ಅಂತ ನಾಯಿಗಳಿಗೆ ನಾವು we can kill. ಆದ್ರೆ ಅಷ್ಟು ನಾವು ಮಾಡಕ್ಕಾಗಲ್ಲ. ಜೊತೆಗೆ ಈಗಾಗಲೇ ಎಲ್ಲರೂ ಸಜೆಷನ್ ಕೊಟ್ಟಿದ್ದಂಗೆ ನಾವು ಬಿಲ್ ಆಗ್ಲಿ ಅಥವಾ ಹೈಯರ್ ಆಫೀಸರ್ಸ್ ಆಗ್ಲಿ ಅಥವಾ ಯಾವುದೋ ಒಂದು ಟಾಸ್ಕ್ ಫೋರ್ಸ್, ಡಿ ಸಿ ಅವರು ಮೇಡಮ್ ಅಧ್ಯಕ್ಷತೆಯಲ್ಲಿ ಅದರಲ್ಲಿ ಎಕ್ಸ್ಪರ್ಟ್ಸ್ಗೆ ಕರೆಸಿ ಏನಾದರೂ ಸೈಂಟಿಫಿಕ್ ಸೊಲ್ಯೂಷನ್ ತರಬಹುದಾ, ಅದರ ಬಗ್ಗೆ ನಾನು ಡಿ ಸಿ ಅವ್ರ ಜೊತೆನೂ ಮಾತಾಡ್ತೀನಿ. ಪ್ಲಸ್ ಏನಿಲ್ಲಿ ಬಿಲ್ ಆಗಲಿ ಅಥವಾ ನಮ್ದು ರಿಕ್ವೆಸ್ಟ್ ಏನಿದೆ ಸರ್ಕಾರ ಗಮನಕ್ಕೆ ತರಲಿಕ್ಕೆ ನಾನು ನಾನು ಟ್ರೈ ಮಾಡ್ತೀನಿ. We will work as a team, ನಾವು ಟ್ರೈ ಮಾಡ್ತೀವಿ. ಆ, ಜೊತೆಗೆ ಎಲ್ಲರದ್ದು ಕೋಆಪರೇಷನ್ ಕೂಡ ಬೇಕಾಗತ್ತೆ.